ಒಂದು ಕಡೆ ಸ್ಯಾಂಡಲ್ವುಡ್ನಲ್ಲಿ ಸಾವು ನೋವುಗಳ ಸಂಖ್ಯೆ ಹೆಚ್ಚಾಗ್ತಿದೆ. ಇದೇ ಸಂದರ್ಭದಲ್ಲಿ ಖ್ಯಾತ ಹಿರಿಯ ನಟರಾದಂಥ ದ್ವಾರಕೀಶ್ ಅವರು ಕೂಡ ತೀರಿ ಹೋದರು. ಅವ್ರು ತೀರೋಗಿ ಕೂಡ ಇನ್ನೂ 2-3 ದಿನಗಳಾಗಿಲ್ಲ. ಈಗ ಮತ್ತೆ ಇನ್ನೊಬ್ಬರು ಹಿರಿಯ ರಂಗಭೂಮಿ ಕಲಾವಿದೆಯಾಗಿ ನಂತರ ಸಿನಿಮಾ ರಂಗದಲ್ಲಿ ವೈಟ್ ಆ್ಯಂಡ್ ಬ್ಲ್ಯಾಕ್ ಸಿನಿಮಾದಲ್ಲಿ ಕೂಡ ಅಭಿನಯಿಸಿ ಡಾಕ್ಟರ್ ರಾಜ್ಕುಮಾರ್, ಶ್ರೀನಾಥ್, ಕಲ್ಯಾಣ್ ಕುಮಾರ್ ಅವರಿಗೆ ನಾಯಕಿಯಾಗಿದ್ದಂಥ ಅತ್ಯದ್ಭುತವಾದ ನಟಿ, ಹಿರಿಯ ನಟಿ ಲಕ್ಷ್ಮಿ ಅವರು ಕೊನೆಯುಸಿರೆಳೆದಿದ್ದಾರೆ. ಹೌದು, ಸದ್ಯ ನಾಯಕಿ ಗುರುತಿಸ್ಕೊಂಡಿದ್ದಂಥ ಇವರಿಗೆ 96 ವರ್ಷ ವಯಸ್ಸಾಗಿತ್ತು. ವಯಸ್ಸಾದ ಕಾಲದಿಂದ ಕೂಡ ಇವರು ಬಳಲ್ತಿದ್ರಂತ ಈಗ ಹೇಳಲಾಗ್ತದೆ. ಇದೇ ಕಾರಣಕ್ಕಾಗಿ ಅವರು ತೀರೋಗಿದ್ದಾರೆ. ಇವರು ನೀವು ನೋಡಿರ್ಬೋದು, ಎಣಗಿ ನಟರಾಜ್ ಹೆಸರು ಕೇಳಿರ್ತೀರ. ಸಣ್ಣಕ್ಲಾದ ದೇಹವನ್ನು ಇಟ್ಕೊಂಡು ಹಾಸ್ಯವನ್ನು ಮಾಡ್ತಾಯಿದ್ರು. ಸಾಕಷ್ಟು ಕನ್ನಡ ಸಿನಿಮಾಗಳಲ್ಲಿ ಅಭಿನಯಿಸಿರುವಂಥ ಅದ್ಭುತವಾದ ನಟ. ಸದ್ಯ ಅವರು ಕೂಡ ತೀರೋಗಿ ಈಗಾಗಲೇ 12 ವರ್ಷಗಳೇ ಕಳೆದೋಗ್ಬಿಟ್ಟಿದೆ ಎಣಗಿ ನಟರಾಜ್ ಅವರು. ಇವರು ಅದೇ ಇದೇ ನಮ್ಮ ಲಕ್ಷ್ಮೀ ಬಾಳಪ್ಪನವರವರ ಪುತ್ರರಾಗಿದ್ದಾರೆ. ಪ್ರಥಮ ಪುತ್ರರು ಕೂಡ ಆಗಿದ್ದರು. ಸದ್ಯ ಇವರು ತೀರೋಗಿ ಸುಮಾರು ಒಂದು 10 ವರ್ಷ ಕಳೆದು ಹೋಯಿತು. ಇವತ್ತು ಲಕ್ಷ್ಮೀ ಬಾಳಪ್ಪನವರು ಕೂಡ ತೀರೋಗಿದ್ದಾರೆ. ಏನೇ ಇರಲಿ, ಇವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾವು ಕೂಡ ದೇವರಲ್ಲಿ ಪ್ರಾರ್ಥಿಸೋಣ. ಮತ್ತಷ್ಟು ವಿಡಿಯೋಗಳಲ್ಲಿ ಭೇಟಿಯಾಗೋಣಂತೆ. ಧನ್ಯವಾದ.